ನಮಸ್ಕಾರ ವೀಕ್ಷಕರೇ, ನೋಡಿ ನಮ್ಮ ತೋಟದಲ್ಲಿ ಕೊಳೆ ರೋಗ ಕಾಣಿಸ್ಕೊಳ್ತಾ ಇದೆ. ಈ ಕೊಳೆ ರೋಗ ಬರೋದಕ್ಕೆ ಕಾರಣ ಮಳೆ, ಅತಿಯಾದ ಮಳೆಯಿಂದ ಬರುವಂಥ ಇದು ಕೊಳೆ ರೋಗ ಆಗಿದೆ. ಕೊಳೆ ರೋಗ ಬಂತು ಅಂದರೆ ಇಳುವರಿಯಲ್ಲಿ ನಷ್ಟ ಉಂಟು ಮಾಡ್ತದೆ. ನೋಡಿ, ಈ ರೀತಿ ಕೊಳೆ ರೋಗ ಬಂದಿದೆ. ನೋಡಿ ಹೇಗೆ ಕೊಳೆ ರೋಗ ಬಂದಿದೆ. ನೋಡಿ ಕೊಳೆ ರೋಗ ಹೇಗಾಗಿದೆ. ಕೊಳೆ ರೋಗ ಬಂತು ಅಂದರೆ ಈ ರೀತಿ ಮೇಲಿಂದ ಬೇರಿನವರೆಗೂ ಕೊಳ್ತಾ ಬರುತ್ತೆ. ಇದು ವೇಸ್ಟ್ ಇದು. ನೋಡಿ ಹೇಗಾಗಿದೆ ಕೊಳೆ ರೋಗ ಬಂದು. ಕೊಳೆ ರೋಗ ಬಂತು ಅಂದರೆ ಈರುಳ್ಳಿ ಸಂಪೂರ್ಣ ಹತೋಟಿಗೆ ತರೋದು ಕಷ್ಟ ಆಗತ್ತೆ. ನೋಡಿ ಹೇಗಾಗಿದೆ ಅಂತ ಕೊಳೆ ರೋಗ ಬಂದು. ಈ ಕೊಳೆ ರೋಗಕ್ಕೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡೋ ಸಲುವಾಗಿ ಒಂದು ಸಿಂಪಡಣೆ ತಗೊಳ್ತಾ ಇದ್ದೇವೆ. ನೋಡೋಣ ಬನ್ನಿ ಯಾವ್ಯಾವ ಸಿಂಪಡಿಸ್ಬೇಕಂತ. ನೋಡಿ ವೀಕ್ಷಕರೇ, ಇದು ಟಾಟಾ ರಿಲೀಸ್ ಅವ್ರದ್ದು ಟಾಟಾ ಪ್ರಾಡಕ್ಟು ತಾಕತ್ತಂತ. ಮತ್ತು ಬಿ ಎ ಎಸ್ ಎಫ್ ಕಂಪ್ನಿಯವ್ರದ್ದು ಕ್ಯಾಬ್ರಿ ಟಾಪು. ಇದು ಸಿಜೆಂಟಾ ಕಂಪ್ನಿಯವ್ರದ್ದು ಕೀಟನಾಶಕ ಪ್ರೊಪನಪಾಸು ಸೆಪ್ರೆಮಿತ್ರೇನು. ಮತ್ತು ಇದು ಬಂದ್ಬಿಟ್ಟು ಮೈಕ್ರೋ ನ್ಯೂಟ್ರಿಯೆಂಟ್ ಥರ ಕೆಲಸ ಮಾಡುತ್ತೆ. ಇದು ಎಲ್ಲ ಥರ ಆಹಾರಗಳ ಬೆಳೆಗೆ ಸಿಗಬೇಕಲ್ಲ. ಮತ್ತು ಇದೊಂದು ಬಯೋ ಸ್ಟಿಮ್ಯುಲೆಂಟ್ ಅಂತೆ ನೋಡಿ, ಚೆನ್ನಾಗಿ ಗ್ರೋತ್ ಮಾಡುತ್ತಂತೆ. ನೋಡೋಣ, ಸ್ಪ್ರೇ ಕೊಡೋಣ, ಹೆಂಗಾಗತ್ತೆ ಅಂತ ನೋಡೋಣ. ಅಂದರೆ ಬಂದಿರೋ ಕೊಳೆ ರೋಗಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡುತ್ತಂತೆ ಇದು, ಎಲ್ಲ ಮಿಕ್ಸ್ ಮಾಡಿ ಹೊಡೆಯೋದ್ರಿಂದ. ಇವಾಗ ಮಿಕ್ಸ್ ಮಾಡೋಣ ಬನ್ನಿ. ಬಿ ಎಸ್ ಎಫ್ ಕಂಪ್ನಿದು ಕ್ಯಾಬ್ರೋ ಟಾಪು ಎರಡು ನೂರು ಲೀಟ್ರ್ ನೀರಿಗೆ ಆರುನೂರು ಗ್ರಾಮು ಇದನ್ನು ಸೇರಿಸಬೇಕು.
ಇರುತ್ತೆ. ಅದಾದಮೇಲೆ ಟಾಟಾ ರೆಲಿಸ್ ಅವ್ರದ್ದು ತಾಕತ್ತು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಎರಡು ನೂರು ಲೀಟ್ರ್ ನೀರಿಗೆ ಎರಡು ನೂರ ಐವತ್ತು ಗ್ರಾಮ್ ಹಾಕಬೇಕು.
ಬಸ್ ಬಸ್ ಇಲ್ಲ.
ಅದಾದಮೇಲೆ
ಬಸ್ ಇಲ್ಲ.
ಸಿಜೆಂಟಾ ಕಂಪ್ನಿಯವ್ರದ್ದು Polythene C double four E C ಅಂತ ಕೀಟನಾಶಕ. ಇದು ಎರಡು ನೂರು ಲೀಟ್ರ್ ನೀರಿಗೆ ಎರಡು ನೂರ ಐವತ್ತು ಎಮ್ ಎಲ್ ಹಾಕಬೇಕು.
ಪಪ್ಪ ಬಾ.
ಕೀಟನಾಶಕ ಹಾಕ್ತಾ ಇದ್ದೇವೆ.
ಲೆಬುರ್ತ ಲೆಬುರ್ತ ಲೆಬುರ್ ಮಲೆಲೆ.
ಅದಾದಮೇಲೆ ಮೈಕ್ರೋ ನ್ಯೂಟ್ರಿಯೆಂಟು, ಇದು ಯಾವ ಕಂಪ್ನಿದಂದರೆ ಮ್ಯಾಂಗ್ನೀಸ್.
ಬಿ.
ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಎಕರೆ ಅಥವಾ ದೀಡ್ ಎಕರೆಗೆ ಉಪಯೋಗ ಮಾಡಬೇಕು. ಮ್ಯಾಕ್ಸಿಮಮ್ ಒಂದು ಎಕರೆ ನಡೆಯುತ್ತೆ, ದೀಡ್ ಎಕರೆ, ಒನ್ ಪಾಯಿಂಟ್ ಫೈವ್ ಎಕರೆ. ನಮ್ದಿರೋದು ಒನ್ ಪಾಯಿಂಟ್ ಫೈವ್ ಎಕರೆ. ಇವಾಗ ಒಂದು ಎರಡು ನೂರು ಲೀಟ್ರ್ ನೀರು ಸಫಿಷಿಯೆಂಟ್ ಆಗುತ್ತೆ.
ನಿಮ್ಮ ಎಷ್ಟು ಇರುತ್ತೆ ಈರುಳ್ಳಿ ಅದ್ರ ಮ್ಯಾಗೆ ನೀವು ಇದು ಮಾಡ್ಕೊಂಡು ಸಿಂದ್ರೆ ಮಾಡ್ಬೋದು, ಜಾಸ್ತಿ ಕಡಿಮೆ. ಇವಾಗ ನಮ್ಮದು ಒನ್ ಆ್ಯಂಡ್ ಹಾಫ್ ಎಕರೆ ಆಗತ್ತೆ. ಅದಕ್ಕೆ ಎರಡು ನೂರು ಲೀಟ್ರ್ ಕರ ನಮ್ಗೆ ಕರೆಕ್ಟ್ ಆಗತ್ತೆ.